ಶಿಕ್ಷಕರಿಗೆ ಗುರುವಂದನಾ ಕಾರ್ಯಕ್ರಮ. ತಾನು ಓದಿದ ಶಾಲೆಯ ಗುರುಗಳಿಗೆ ಗೌರವ ಸಲ್ಲಿಸುವ ಸಲುವಾಗಿ ಭಾರತೀಯ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷ ಹೂಡಿ ಚಿನ್ನಿ ರಾಮಚಂದ್ರರವರು ತಮ್ಮ ಶಿಕ್ಷಕರಿಗೆ ಗುರುವಂದನೆ ಸಲ್ಲಿಸಿದರು. ತಾವು ವಿದ್ಯಾಭ್ಯಾಸ ಮಾಡಿದ ಹೂಡಿ ಸರ್ಕಾರಿ ಶಾಲಾ ಶಿಕ್ಷಕರಿಗೆ ಪ್ರತಿ ವರ್ಷದಂತೆ ಸನ್ಮಾನಿಸಿ ಹೂಮಳೆ ಸುರಿಯುವುದರ ಮೂಲಕ ತಮ್ಮ ಗುರುಗಳಿಗೆ ಗೌರವ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಸರಸ್ವತಿ ಪೂಜೆ ಹಮ್ಮಿಕೊಂಡು ವಿದ್ಯಾರ್ಥಿಗಳಿಗೆ ಊಟ ವಿತರಣೆ ಮಾಡಿದ್ರು.
ನಮಸ್ಕಾರ, ನಾವು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹೂಡಿ ಚಿನ್ನಿ. ಇವತ್ತು ನಾವು ಓದಿರ್ತಕ್ಕಂಥ ಒಂದು ಹೂಡಿ ಶಾಲೆಯಲ್ಲಿ ನಾವು ಕಡಿಮೆ ವಿದ್ಯಾಭ್ಯಾಸ ಮಾಡಿದರೂ ನನಗೆ ಸುಮಾರು ಡಿಗ್ರಿ ಮಾಡಿರ್ತಕ್ಕಂಥ ಒಂದು ಆ ಮಟ್ಟಕ್ಕೆ ಪಾಠವನ್ನು ಹೇಳಿ ನನಗೆ ವಿದ್ಯಾಭ್ಯಾಸ ಕೊಟ್ಟು ದೊಡ್ಡ ಮಟ್ಟದಲ್ಲಿ ನಾನು ಒಳ್ಳೆಯ ವಿಚಾರವಂತನಾಗಿ, ಒಂದು ಪ್ರಜ್ಞಾವಂತನಾಗಿ, ಒಳ್ಳೆ ಏನು ಮೆಮೊರಿ ಅಂತ ಏನಂತಾರೆ ಆ ರೀತಿಯಲ್ಲಿ ನನ್ನನ್ನು ಬಹಳ ಚೆನ್ನಾಗಿ ವಿದ್ಯಾಭ್ಯಾಸ ಕೊಟ್ಟಂಥ ಒಂದು ಶಾಲೆ ಇವತ್ತು. ಕೇವಲ ನಾನು ಏಳನೇ ತರಗತಿ ವಿದ್ಯಾಭ್ಯಾಸ ಮಾಡಿದೆ ಇವತ್ತು ಇಲ್ಲಿ. ಆದರೆ ಡಬಲ್ ಡಿಗ್ರಿಗಿಂತ ಹೆಚ್ಚು ನನಗೆ ಪ್ರಜ್ಞಾವಂತನಾಗಿ ನಾನು ಬದಲಾವಣೆ ಆಗಿದ್ದೀನಿ. ಆ ರೀತಿಯಲ್ಲಿ ನನಗೆ ಈ ಒಂದು ಹುಡಿ ಶಾಲೆ ಮಾದರಿಯಾಗಿದೆ ನನಗೆ. ಯಾಕೆಂದರೆ ಇಲ್ಲಿ ಓದಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಒಳ್ಳೊಳ್ಳೆ ಪೊಸಿಷನಲ್ಲಿದ್ದಾರೆ, ಒಳ್ಳೊಳ್ಳೆ ಸ್ಥಾನಕ್ಕೆ ಹೋಗಿದ್ದಾರೆ, ಒಳ್ಳೆ I A S officers ಸರ್ಕಾರದ ಹುದ್ದೆಯಲ್ಲಿದ್ದಾರೆ, ರಾಜಕಾರಣಗಳಾಗಿದ್ದಾರೆ, ಮತ್ತು ಒಳ್ಳೊಳ್ಳೆ ಸ್ಥಾನಗಳಲ್ಲಿ ವಿದೇಶಗಳಿಗೂ ಹೋಗಿದ್ದಾರೆ. ಇಲ್ಲಿ ಹೂಡಿ ಶಾಲೆ ಅಂದರೆ ಇನ್ನೂರು ವರ್ಷಗಳ ಇತಿಹಾಸ ಇದೆ. ಆ ಒಂದು ಶಾಲೆಯಲ್ಲಿ ಓದಿರ್ತಕ್ಕಂಥ ನಾನು ಇವತ್ತು ಒಂದು ಪ್ರತಿ ವರ್ಷ ನಾವು ಸರಸ್ವತಿ ಪೂಜೆಗೆ ಊಟದ ವ್ಯವಸ್ಥೆ ಮಾಡ್ತೀವಿ. ನಾನು ಇರೋವರೆಗೂ ನಮ್ಮ ಹೂಡಿ ಶಾಲೆಗೆ ಸರಸ್ವತಿ ಪೂಜೆಗೆ ಊಟದ ವ್ಯವಸ್ಥೆ ನಾವು ಮಾಡ್ತೀವಿ ನಾವು ಅಂಥೇಳಿ ನಾನು ಹೋದರೂ ನಮ್ಮ ಮಕ್ಕಳು ಸಹ ಇದನ್ನು ಕಾರ್ಯಕ್ರಮ ನಮ್ಮ ಮುಂದುವರಿಸ್ಕೊಂಡು ಹೋಗ್ತಾರೆ. ಜೊತೆಗೆ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಹಲವಾರು ಯೋಜನೆಗಳನ್ನು ಈ ಶಾಲೆಗಾಗಿ ನಾವು ಕೊಡುಗೆ ಕೊಟ್ಟಿದ್ದೀವಿ, ಇನ್ನೂ ಕೊಡ್ತೀವಿ ಕೂಡ. ಯಾಕೆಂದರೆ ನಾವು ಎಲ್ಲಿಂದ ಬಂದಿದ್ದೀವಿ ಮೂಲ, ಅಲ್ಲಿ ನಾವು ಸರಿಯಾಗಿ ನಾವು ತಿಳ್ಕೊಂಡಿಲ್ಲ ಅಂದರೆ, ಅದಕ್ಕೆ ಕೃತಜ್ಞತೆ ಕೊಟ್ಟಿಲ್ಲ ಅಂದರೆ ಆ ದೇವರು ನನ್ನ ಮೆಚ್ಚಲ್ಲ ನಮಗೆ. ಆ ಒಂದು ಕಾರಣದಿಂದ ಇವತ್ತು ನಮ್ಮ ಶಿಕ್ಷಕರಿಗೆ ಏನು ಗುರುವಂದನಾ ಕಾರ್ಯಕ್ರಮವನ್ನು ಭಾರತೀಯರ ಸೇವಾ ಸಮಿತಿ.
ಇವತ್ತು ಜಿ ಎಂ ಪಿ ಎಸ್ ಹೂಡಿ ಶಾಲೆಯಲ್ಲಿ ರಾಮಚಂದ್ರ ಅವರ ವತಿಯಿಂದ ಇದೇ ಶಾಲೆಯಲ್ಲಿ ಓದಿ ಹೋಗಿರುವಂಥವ್ರು. ಸೊ ಈ ಊರಿನಲ್ಲಿ ಅತ್ಯಂತ ಒಳ್ಳೆಯ ಪೊಸಿಷನ್ ಅಲ್ಲಿದ್ದಾರೆ ಈಗ. ಸೊ ಅವರು ನಮಗೆ ಗುರುವಂದನೆಯನ್ನ ಬಹಳ ಅಚ್ಚುಕಟ್ಟಾಗಿ, ಬಹಳ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದು ಮಕ್ಕಳಿಗೂ ಕೂಡ ಮಾದರಿ ಆಗತ್ತೆ. ಮುಂದೆ ನಮ್ಮ ಈಗ ಓದ್ತಾ ಇರುವಂತಹ ಮಕ್ಕಳು ಕೂಡ ಇದನ್ನ ನೋಡಿ ಒಂದು ಒಳ್ಳೆಯತನವನ್ನ ಕಲ್ತ್ಕೊಳ್ತಾರೆ ಅಂತ ಅನ್ಕೊಂಡಿದೀವಿ. ಸೊ ನಮಗೆ ಈ ರೀತಿಯಾಗಿ ಒಂದು ವಂದನೆಯನ್ನ ಸಲ್ಲಿಸಿರೋದು ಬಹಳ ಸಂತೋಷವನ್ನ ಉಂಟು ಮಾಡಿದೆ. ಸೊ ಅವ್ರ ದೇವರು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊತಾ ಇದೀವಿ. Thank you.